ನಾವು ಹಳಿಯೂರು ಭಾಗದ ಶ್ರೀಧರ್ ಪೂಜಾರಿ ಅವರು, ವಾಲ್ಪಾಡಿ ಶ್ರೀಧರ್ ಪೂಜಾರಿ ಅವರ ಒಂದು ಗದ್ದೆಯ ಭಾಗದಲ್ಲಿದ್ದೀವಿ. ಇಲ್ಲಿ ನಾಟಿ ಮಾಡ್ತಾ ಇರುವಂಥದ್ದು
ತೆತ್ಪಾಡಿ ತೆತ್ಪಾಡಿ ಮುಟ್ಟಾನವು.
ನೋಡ್ಬೋದು. ನಾಟಿ ಮಾಡ್ತಾ ಇರೋದು ಇದು ಸಿಗುವುದು ಕಡಿಮೆ, ಎಲ್ಲ ಕಡೆ ಬಾರಿ ಕಡಿಮೆ ಸಿಗುವಂಥದ್ದು. ಇಲ್ಲಿ ನಾಟಿ ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ನಾಟಿ ಮಾಡ್ತಾ ಇರುವಂಥದ್ದು. ಫ್ಯಾಮಿಲಿ ಸಮೇತ ಸೇರಿಕೊಂಡು ಎಲ್ಲ ಅಕ್ಕ ತಂಗಿ, ದೊಡ್ಡಪ್ಪನ ಮಕ್ಕಳು, ಚಿಕ್ಕಮ್ಮನ ಮಕ್ಕಳೆಲ್ಲ ಸೇರಿಕೊಂಡು ನಾಟಿ ಮಾಡ್ತಾ ಇರುವಂಥದ್ದು. ಅದಕ್ಕೆ ನಮ್ಮ ಒಂದು ಸಾವಯವ ಗೊಬ್ಬರವನ್ನು, ಸ್ವದೇಶಿ ಗೊಬ್ಬರವನ್ನು ಕೂಡ ಉಪಯೋಗಿಸಿದ್ದಾರೆ. ಅದೇ ರೀತಿ ಸ್ಟಾರ್ಟಿಂಗಿಂದ ಉಪಯೋಗಿಸೋದ್ರಿಂದ ಈ ಒಂದು ಭತ್ತದ ಸಸಿ ಸಮೇತ ತುಂಬ ಚೆನ್ನಾಗಿ ಬಂದಿದೆ ಪೈರು. ಸೊ ಹಾಗೆ ಇದು ಟೋಟಲ್ ಮೂರು ಗದ್ದೆಯನ್ನು ಒಟ್ಟಿಗೆ ಮಾಡ್ತಾ ಇರುವಂಥದ್ದು.
ಅಣ್ಣ
ಸೊ ಮೂರು ಗದ್ದೆಗೆ ಕೂಡ ಒಟ್ಟಿಗೆ ಮಾಡ್ತಾ ಇರುವಂಥದ್ದು. ನೆಕ್ಸ್ಟ್ ನಿಮಗೆ ಒಂದು ಇಪ್ಪತ್ತು ದಿವಸ ಬಿಟ್ಟು ಈ ಒಂದು ರಿಸಲ್ಟನ್ನು ಸಮೇತ ತೋರಿಸ್ತೀವಿ. ಈ ಸಾಲು ನಟ್ಟಿ ಮಾಡಬೇಕಾದ್ರೆ ಇದಕ್ಕೆ ಒಂದು ಹಗ್ಗವನ್ನು ಕಟ್ಟಿ, ಕೋಲಿಗೆ ಹಗ್ಗವನ್ನು ಕಟ್ಟಿ ಈ ಕಡೆಯಿಂದ ಆ ಕಡೆಗೆ ಕಂಪ್ಲೀಟ್ ಒಂದೇ ರೀತಿ ಲೈನಿಗೆ ನಡುವಂಥದ್ದು ನೋಡ್ಬೋದು. ಇದು ಲೈನ್ ಸಮೇತ ತುಂಬ ಚೆನ್ನಾಗಿ ಲೈನ್ ಬರುತ್ತೆ ಚೆನ್ನಾಗಿ.
ಹಾ ಬೊಕ್ಕ ಆನ್ ಮಾತು.
Thank you, thank you so much.
ಹಾ ಸಂಜೆ ಬೇಬಿ ಬಂದೆ.
Next ಒಂದು ಒಳ್ಳೆಯ ರಿಸಲ್ಟ್ ಜೊತೆ ನಿಮಗೆ ನಾವು ಈ ಒಂದು ರಿಸಲ್ಟ್ ಯಾವ ರೀತಿ ಬರುತ್ತೆ, ಸಾವಯವ ಗೊಬ್ಬರ ಉಪಯೋಗಿಸಿದರೆ ಯಾವ ರೀತಿ ರಿಸಲ್ಟ್ ಬರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಆ್ಯಕ್ಚುಲಿ ಇವತ್ತು ರಾಸಾಯನಿಕ ಗೊಬ್ಬರಗಳನ್ನು ತುಂಬ ಕಡೆ ಉಪಯೋಗಿಸ್ತಾ ಇದ್ದಾರೆ. ಆದರೆ ರಾಸಾಯನಿಕ ಗೊಬ್ಬರದಲ್ಲಿ ಮನುಷ್ಯನ ಬಾಡಿ ಆಗಲಿ ಪ್ರತಿಯೊಂದು ಹಾನಿಕಾರಕ ಆಗ್ತಾ ಇರುತ್ತೆ, ಆರೋಗ್ಯ ಹಾನಿಕಾರಕ ಆಗ್ತಾ ಇದೆ. ಸೊ ಅದಕ್ಕೆ ಇಲ್ಲಿ ಸಾವಯವ ಗೊಬ್ಬರವನ್ನು ಉಪಯೋಗಿಸಿ ಒಂದು ಮಾದರಿ ಆಗ್ತಾ ಇರುವಂಥದ್ದು. ಈ ಗಿಡ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಅದನ್ನೇ ಇವಾಗ ನಾಟಿ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಸಾವಯವ ಗೊಬ್ಬರ ಯಾವ ರೀತಿ ಬರುತ್ತೆ ಅಂತ ಹೇಳಿ ನೆಕ್ಸ್ಟ್ ನಿಮಗೆ ಮೂರು ತಿಂಗಳು ಒಳಗಡೆ ಹೇಳ್ತೀವಿ.
ಕಡಾಲ ಬರಿತೆ ಮಡಾಲ ಅಂಗಡಿಡೆ ದಾಲ ಬತ ಯಾಪರಂಡ ಬ್ಯಾರಿ ಜೋಕುಲ.
ಸೊ ಅದೇ ರೀತಿ ಸಂಧಿ ಕೂಡ ಹೇಳ್ತಾ ಇರುವಂಥ ನೋಡ್ಬೋದು ನೋಡ್ಬೋದು ಸಂಧಿ ಹೇಳ್ತಾ ಇರೋದು ಯಾವ ರೀತಿ ಹೇಳ್ತಾರೆ ಅಂತ.
ಅಲ್ಲ ಕಡಾಲ ಬರಿತೆ ಮಡಾಲ ಅಂಗಡಿಡೆ ದಾಲ ಮತ ಯಾಪರಂಡ ಬ್ಯಾರಿ ಜೋಕುಲ. ಕಡಾಲ ಬರಿತೆ ಮಡಾಲ ಅಂಗಡಿಡೆ ಮೀನುದಲ ಯಾಪರಂಡ ಬ್ಯಾರಿ ಜೋಕುಲ. ಅತ್ಯ ನಿಕ್ಲೆ ದಿವಾಡಿ ತೋರಿತೆ ಇಡ್ಲೆತ್ತ ನಿಕ್ಲೆಗೆ.